ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ಕೂಡ ಶುಭೋದಯ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬೆಳೆ ಸ್ನೇಹಿತರೆ, ಈಗ ನೋಡಿದ್ರೆ ಬೆಳಗ್ಗೆ ಆರೂವರೆ, ಸೂರ್ಯ ಬೇರೆ ಮೇಲ್ ಬರ್ತದಾನೆ. ಇನ್ನು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಬೆಳಗಿನ ಸೂರ್ಯನಿಗೆ ಶುಭೋದಯ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಶುಭೋದಯ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತು ಏನೇನೆಲ್ಲ ಒಂದು ಚಾಲೆಂಜಸ್ ಇರುತ್ತೆ, ಏನೇನೆಲ್ಲ ಒಂದು ಊಟನ ನಮ್ಮ ಮನೇಲಿ ಮಾಡ್ತೀವಿ ನಾವು, ಅದ್ರ ಬಗ್ಗೆ ನಾನು ಇವತ್ತು ವಿಡಿಯೋನ ಮಾಡ್ತಾ ಹೋಗ್ತೀನಿ. ಎಲ್ಲರಿಗೂ ಕೂಡ ಶುಭೋದಯ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. ನೋಡಿದ್ರೆ ಸ್ನೇಹಿತರೆ, ಬೆಳಗಿನ ಟೈಮ್ ಆಗಿದ್ದು ಎದ್ದು ಬಂದಿವಿ. ಈಗ ನಮ್ಮಮ್ಮ ಫೋನ್ ಫೋನ್ ಮಾಡ್ತೈತಿ, ಫೋನ್ ತೆಗೆದ್ಬಿಟ್ಟು ಹೋಗಿ ಕರ್ಕೊಂಬರ್ತೀವಿ, ಬನ್ನಿ ಹೋಗೋಣ.
ಮನ್ಯಾಗ ಬಿಟ್ಟಿ ಕುತ್ಕೊಂತಿರ್ತಾರೆ ಅಂತ ಬೈದಿದ್ದೆ ಮೊನ್ನೆ ದಿವಸ. ಅದಕ್ಕೆ ಪಾಪ ನಮ್ ತಂಗಿ ಬಾಳ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದಾಳೆ ನೋಡ್ರಿ. ಸೊಪ್ಪೆಲ್ಲ ಸೋಸ್ಕೊಂತ ಕುಂತಾಳೆ ಇವತ್ತು. ಆ ಒಂದ್ ಯಾವ ತರ ಸೊಪ್ಪನ್ನ ಸೋಸ್ತದಾಳೆ ಅಂತ ನಿಮ್ಗೆ ತೋರಿಸ್ತೇನೆ ಪೂರಾಗಿ ನೋಡ್ರಿ. ಈ ತರ ಎಲ್ಲ ಕೆಲಸ ಮಾಡೋದ್ರಿಂದ ನಮಗೂ ಖುಷಿ ಆಗತ್ತೆ. ಮನೆಗೆ ಬಿಟ್ಟಿ ತಿನ್ನೋರ್ಗೆ ಇದು ಒಂಥರ ಕೆಲ್ಸಗಳು. ನೋಡ್ಕೊಳ್ಳಿ, ನಿಮ್ ಮನೆಗೂ ಕೂಡ ಹೇಳಿ. ಒಂದಿಷ್ಟು ರೇಷನ್ ಬೇಕಾಯ್ತು, ರೇಷನ್ ತಗೊಂಬಂದ್ವಿ. ಇನ್ನೇನ್ ತಿಂಡಿಗೂ ರೆಡಿ ಮಾಡ್ಬಿಟ್ಟಿವಿ ಎಲ್ಲದು. ಏನೇ ಮಾಡ್ಬೇಕು ಅಂತೇಳಿ ತಿಂಡಿಗೂ ರೆಡಿ. ಉಪ್ಪಿಟ್ಟು ಆಗತ್ತೆ. ಉಪ್ಪಿಟ್ಟು ಮಾಡೋದು ಒಂದು ಲೈವ್ ವಿಡಿಯೋದ ತೋರಿಸ್ತೀನಿ, ಅದ್ಲೋಗಿ ನೋಡ್ಬಿಡ್ರಿ.
ಮತ್ ಇವತ್ತೊಂದ್ ದಿವಸ ಕರ್ಕೊಂಬಂದ್ ನಮ್ಮಮ್ಮ ಒಳಗೆ ನಮ್ಮ ತಂಗಿ ತೋರ್ಸ್ಬೇಕಂತೇಳಿ ಸ್ಕ್ಯಾನಿಂಗ್ ಇತ್ತು, ಅದಕ್ಕೆ ಮತ್ತೆ ಬಂದ್ವಿ ಇಲ್ಲಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ನೆಕ್ಸ್ಟ್ ವೀಕ್ ಬೇಕಾದ್ರೆ ಮತ್ತೆ ಬರ್ಬೇಕು ಇಲ್ಲಿಗೆ, ನೋಡೋಣ ಸ್ನೇಹಿತರೆ. ಇವತ್ತು ಏನಾಯ್ತು ನನಗೆ ಗೊತ್ತಿಲ್ಲ, ಇಷ್ಟೋ ತನಕ ಬಿಲ್ ಹಾಕ್ಸ್ಕೊಂಡಿದ್ದಾತು. ಈಗ ಒಳಗೆ ಸ್ಕ್ಯಾನಿಂಗ್ ಬಿಟ್ಟಿನಿ, ಸ್ಕ್ಯಾನಿಂಗ್ ರಿಪೋರ್ಟ್ ಏನ್ ಬರ್ತದ ನೋಡೋಣ.
ಫುಲ್ ಆಗಿ ಇವತ್ತು ಬೆಳಗ್ಗೆಯಿಂದ ಸಾಕಾಗೋಗ್ಬಿಡ್ತು. ಒಂದ್ ಕಡೆಗೆಲ್ಲ ಇವ್ನ್ ನೋಡ್ರಿ ಹಿಂಗ್ ಆರಾಮಾಗಿ ಕುತ್ಕೊಂಡು ಮೊಬೈಲ್ ನೋಡ್ತಾನೆ ನೋಡ್ರಿ, ಮೊಬೈಲ್ ನೋಡ್ಕೊಂಡ್ ಕುತ್ಕೊಂಡ್ಬಿಡ್ತಾನೆ ಮನೆಗೆ. ಬಟ್ ಸ್ಟಿಲ್ ನನಗಂತೂ ಹುಚ್ಚಿಡ್ದಂಗ ಆಗ್ಬಿಡ್ತು ಬೆಳಗ್ಗೆಯಿಂದ. ಯಾಕಂದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದ ನಮ್ಮ ತಂಗಿನ, ಮತ್ತೆ ರಿಜಿಸ್ಟ್ರೇಷನ್ ಆಫೀಸಿಗೆ ಕರ್ಕೊಂಡು ಹೋಗಿದ್ದಾಗಿರ್ಬೋದು, ಆಮೇಲೆ ಇನ್ನೊಂದ್ ಕಡೆ ಮೆಡಿಸಿನ್ ಬ್ಲಡ್ ಟೆಸ್ಟಿಗೆ ಕರ್ಕೊಂಡು ಹೋಗಿದ್ದಾಗಿರ್ಬೋದು. ಬರೇ ಇವಾಗ ಕೆಲ್ಸಗಳೇ ಭರ್ಜರಿ ಆಗ್ಬಿಡ್ತು ಬೆಳಗ್ಗಿಂದ, ಪುರ್ಸೊತ್ತಾಗಿಲ್ಲ. ನಾಳೆ ಕೂಡ ಸ್ಕ್ಯಾನಿಂಗ್ ಐತಂತೆ, ಅಲ್ಲಿಗೆ ಹೋದಾಗ ಒಂದು ವಿಡಿಯೋ ಮಾಡ್ಕೊಂಬರ್ತೀನಿ, ನೋಡೋಣ ಸ್ನೇಹಿತರೆ ಏನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಿನ ಒಂದು ಬೆಳಗ್ಗೆಗೆ, ನಾಳೆ ಬೆಳಗ್ಗೆ ಮತ್ತೆ ಮಾಡ್ತೀನಿ. ಇವತ್ತಿಂದಕ್ಕೆ ನೋಡ್ಬಿಟ್ಟು ನಾಳೆ ಕೂಡ ಮಾಡ್ತೀನಿ.
ಹೊಟ್ಟೆ ಬೇರೆ ಹಸಿಯಕ್ಕೆ ಸ್ಟಾರ್ಟ್ ಆಯ್ತು. ಅದೇ ಟೈಮಿಗೆ ನಮ್ಮಮ್ಮ ಬೇರೆ ಊಟ ಮಾಡೋಕ್ಕೆ ಅಂತ ಕರೀತು. ಊಟ ಮಾಡೋಕ್ಕೆ ಅಂತ ಕರೆದ ತಕ್ಷಣ ತಟ್ಟೆ ಮುದ್ದೆ ಹಾಕ್ಬಿಟ್ಟು ಸಾಂಬಾರು ಹಾಕಿ ಸರಿಯಾಗಿ ಊಟ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಅದ್ರ ಜೊತೆ ಸೊಪ್ಪಿನ ಬೇರೆ ಹಾಕಿದ್ರು. ಟಿ ವಿ ನೋಡಿದೆ, ಟಿ ವಿಲಿ ಬೇರೆ ನಮ್ಮ ಗುರು ಸಿನಿಮಾ ಬೇರೆ ಬರ್ತಾಯಿತ್ತು, ದಾಸ ಫಿಲಮು. ಅದಕ್ಕೆ ದಾಸ ಫಿಲಮ್ ನೋಡ್ಕೊಂತ ಒಳ್ಳೆ ಡೈಲಾಗ್ಸ್ ಬೇರೆ ಬರೋಕ್ಕೆ ಸ್ಟಾರ್ಟ್ ಆದವು ಸ್ನೇಹಿತರೆ. ಅದನ್ನ ನೋಡ್ಕೊಂಡು ಮುದ್ದೆ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದೆ.
ಮುದ್ದೆ ತಿನ್ನೋಣ ಅಂತ ಹೇಳ್ಬಿಟ್ಟು ಕೈ ಹಾಕಿದೆ, ನೋಡ್ತೀನಿ ಟೇಸ್ಟ್ ಸೂಪರಾಗಿತ್ತು. ಮುದ್ದೆ ಸಾರು ತಿಂತಾಯಿದ್ರೆ ಜೊತೆ ಕಾಳು ಬೇರೆ ತಿನ್ನಪ್ಪ ಅಂತೇಳಿ ಕಾಳು ಕೊಟ್ಟರು. ಕಾಳು ನೋಡ್ರಿ ಹೆಂಗೈತೆ ಸ್ನೇಹಿತರೆ, ಸೂಪರಾಗೆ ಮಾಡಿದರು. ಅದು ಕೂಡ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ನನಗೆ ಸ್ವಲ್ಪ ಉಪ್ಪು ಖಾರ ಕಡಿಮೆ ಆದರೂ ನನಗೆ ಟೇಸ್ಟ್ ಅನ್ಸೋದೇ ಇಲ್ಲ, ಆದ್ರೂ ಸಖತ್ತಾಗಾಯಿತು ಮುದ್ದೆ ಸಾರು. ಅದಾದಮೇಲೆ ಚಿತ್ರಾನ್ನ ಬೇರೆ ಮಾಡಿದರು. ಚಿತ್ರಾನ್ನ ಕಲ್ಸ್ಕೊಂಡು ಹೊಟ್ಟೆ ತುಂಬ ಸರಿಯಾಗಿ ತಿಂದಿದ್ದಾಯಿತು. ಸ್ನೇಹಿತರೆ, ಇವತ್ತಿನ ವೀಡಿಯೋನ ಗುಡ್ ಬೈ ಮಾಡ್ತಾ ಎಲ್ಲರಿಗೂ ಶು ಒಂದು ಶುಭ ಸಂಜೆ ಹೇಳ್ತಾ, ಎಲ್ಲರದು ಊಟ ಆಗೈತೆ ಅಂತ ಹೇಳ್ತಾ, ಗುಡ್ ನೈಟ್ ಹೇಳ್ತಾ, ಸ್ನೇಹಿತರೆ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒನ್ಸ್ ಅಗೇನ್ ಎಲ್ಲರಿಗೂ ಶುಭ ಸಂಜೆ ಸ್ನೇಹಿತರೆ.